Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಆ್ಯಕ್ಚುಲಿ ನಿನ್ನೆ ಬ್ಲಾಗ್ ಅಪ್ಲೋಡ್ ಮಾಡಬೇಕಾಗಿತ್ತು, ಒಂದು ಸ್ವಲ್ಪ ಮೈಗೆ ಹುಷಾರಿರಲಿಲ್ಲ. ಈ ಸಂಡೇ ಲಂಚ್ಗೆ ಅಂತೇಳಿ ಬನಶಂಕರಿ ಶಿವಾಜಿಗೆ ಹೋಗಿದ್ವಿ. ಅಲ್ಲಿ ಫುಡ್ಡೆಲ್ಲ ಒಂದು ಸ್ವಲ್ಪ ಸ್ಪೈಸಿ ಇತ್ತು, ಹಾಗಾಗಿ ಅಸಿಡಿಟಿ ಆಗಿಬಿಟ್ಟು ನನಗೆ ಲೂಸ್ ಮೋಷನ್ನು ಮತ್ತು ವಾಮಿಟಿಂಗ್ ಎಲ್ಲ ಇತ್ತು. ಮಂಡೇ ಮತ್ತು ಟ್ಯೂಸ್ಡೇ ಮಂಡೇ ನೈಟ್ ಜಾಸ್ತಿ ಇತ್ತು. ಸೊ ಹಾಗಾಗಿ ನೆನ್ನೆ ಎಲ್ಲ ರೆಸ್ಟ್ ಮಾಡಿಕೊಂಡು ಸೊ ಈವ್ನಿಂಗ್ ವ್ಲಾಗ್ನ ಎಂಡ್ ಮಾಡಿದೆ. ಹಾಗಾಗಿ ನನಗೆ ನೆನ್ನೆ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ತುಂಬ ಏನು ಓಡಾಡೋಕ್ಕೂ ಶಕ್ತಿ ಇರಲಿಲ್ಲ, ಹಾಗಾಗ್ಬಿಟ್ಟಿತ್ತು ನೆನ್ನೆ ಬೆಳಗ್ಗೆಯಿಂದ. ಅದಕ್ಕೋಸ್ಕರ ರೆಸ್ಟ್ ಮಾಡಿ ವ್ಲಾಗ್ ಎಂಡ್ ಮಾಡಿ ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಸೋಮವಾರ ಬೆಡ್ ಎದ್ದಾಗ ಒಂದು ಸ್ವಲ್ಪ ಹುಳಿ ತೇಗು ಆ ಥರ ಇತ್ತು. ಸೊ ಹಂಗೇ ಟಿಫನ್ ಮಾಡಿದೆ. ಸೊ ಇದು ರವೆ ಇಡ್ಲಿ ಮಾಡಿದೆ, ಸಬ್ಬಕ್ಕಿ ನೆನೆಸಿದ್ದೆ ರಾತ್ರಿ. ಇನ್ಸ್ಟೆಂಟು ರವೆ ಇಡ್ಲಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಇವಾಗ ಈ ಸೀಸನಲ್ಲಿ ಬಾಡಿಯಲ್ಲಿ ಹೀಟ್ ರಿಲೀಸ್ ಆಗಲ್ವಲ್ಲ, ಹಾಗಾಗಿ ಒಂದು ಸ್ವಲ್ಪ ಈ ಮೊಸರನ್ನ ಒಂದು ಸ್ವಲ್ಪ ನೀರು ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ನಾವು ಈ ಥರ ಇಡ್ಲಿ ಮಾಡಿದ್ರೆ, ಮತ್ತು ಇದು ಸಬ್ಬಕ್ಕಿ ಕೂಡ ತಂಪು ಅಲ್ವಾ, ಹಾಗಾಗಿ ಮತ್ತು ಮೊಸರು ಮತ್ತು ಮೊಸರು ಅದು ಮಜ್ಜಿಗೆ ರೀತಿ ಆಗೋಗ್ಬಿಡುತ್ತೆ ನೀರು ಹಾಕಿದಾಗ. ಇದು ಮೊಸರು ಮತ್ತು ಸಬ್ಬಕ್ಕಿ ಎರಡೂ ತಂಪು ಅಲ್ವಾ, ಹಾಗಾಗಿ ಮಾಡೋಣ ಅಂಥೇಳಿ ಇವತ್ತು ಇದು ಇನ್ಸ್ಟೆಂಟು ರವೆ ಇಡ್ಲಿ ಮಾಡಿದ್ದೀನಿ. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಚೇಂಜಸ್ಸು ಮಾಡ್ತಾಯಿದ್ರೆ ಖುಷಿ ಇರುತ್ತಲ್ವ ಲೈಫಲ್ಲಿ. ಹಾಗಾಗಿ ಇಲ್ಲ ಅಂತಂದರೆ ಅದೇ ಟಿಫನ್ ಮಾಡ್ತಾಯಿದ್ರೆ ಬೋರ್ ಅನಿಸುತ್ತೆ ಲೈಫು. ಹಾಗಾಗಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ರೆ ಲೈಫ್ ಕೂಡ ಚೇಂಜ್ ಅಂತ ಅನಿಸುತ್ತೆ. ಹಾಗಾಗಿ ಈ ರವೆ ಇಡ್ಲಿ ಮತ್ತು ನಾನು ಕಡಲೆಕಾಯಿ ಚಟ್ನಿ ಮಾಡಿಟ್ಟು, ನಾನೇನು ಟಿಫನ್ನೆಲ್ಲ ಅಂದರೆ ಕರೆಕ್ಟ್ ಟೈಮ್ಗೆ ತಿನ್ನೋಕೆ ಹೋಗಲೇ ಇಲ್ಲ. ಸ್ವಲ್ಪ ಅದು ಹುಳಿ ತೆಗೆ ಯಾವಾಗ ಕಡಿಮೆ ಆಗುತ್ತೆ ಆವಾಗ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೇಲಿಂದ ಫುಲ್ ಕಸ ಗುಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀನಿ. ಒಂದು ಸ್ವಲ್ಪ ಟಿಫನ್ನೆಲ್ಲ ಒಂದು ಎಂಟು ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಮಾಡಿಟ್ಟು ಒಂದು ಒನ್ ಅವರ್ ಸುಮ್ಮನೆ ಕೂತ್ಕೊಬಿಟ್ಟೆ. ನಂಗೆ ಕಸ ಕಸನೂ ಏನೂ ಗುಡ್ಸೋಕೆ ಹೋಗಲಿಲ್ಲ. ಸರಿ, ಆಮೇಲೆ ನಾ ಕಸ ಗುಡ್ಸ್ಕೊಂಬಂದ್ಬಿಡೋಣ, ಮಧ್ಯಾಹ್ನ ಅಡುಗೆ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಸೊ ಮೇಲಿಂದ ಟೆರೇಸ್ ಬೆಡ್ರೂಮಿಂದ ಹಿಡ್ದು ಕೆಳಗಡೆವರೆಗೂ ಕಸ ಇವಾಗ ಗುಡಿಸ್ಕೊತಾ ಇದ್ದೀನಿ. ಈ ಮನೆ ಕಸ ಗುಡಿಸ್ಬೇಕಾದಾಗ ಮತ್ತು ಮನೆ ಒರೆಸ್ಬೇಕಾದಾಗ ನಾನು ಯಾವಾಗಲೂ ಯೋಚನೆ ಮಾಡೋದಂದರೆ ಏನು ಅಂತಂದರೆ, ನಾವು ಈ ಥರದ್ದು ಮನೇಲಿದ್ದು ಮನೆ ಕಟ್ಸಿದ್ದಿದ್ರೆ ಇದ್ರ ಕೆಲಸ ಏನಂತ ಗೊತ್ತಾಗ್ತಾ ಇತ್ತು. ಆದರೆ ನಾವು three B H three B H K ಮನೇಲಿ ಇದ್ವಲ್ಲ, ಸೊ ಆವಾಗ ಇಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ. ಸುಮ್ಮನೆ ಕಟ್ಟಿಸ್ಬೇಕಾದಾಗ ಕಟ್ಟಿಸ್ತಾನೇ ಹೋಗ್ತೀವಿ.
ಏನು ಆ ಬಜೆಟ್ ಎಲ್ಲಿಗೆ ಬೇಕಾದ್ರೂ ತಲುಪ್ಬೋದು, ಅಲ್ಲಿ ತನಕ ಸುಮ್ಮನೆ ಇಷ್ಟ ಬಂದಂಗೆಲ್ಲ ಕಟ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಇದೆಯಲ್ಲ ಕ್ಲೀನ್ ಮಾಡೋದಕ್ಕೆ ನಿಜವಾಗ್ಲೂ ಲೈಫೆಲ್ಲ ಬರೀ ಕ್ಲೀನ್ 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 ಕ್ಲೀನ್, ಬರೀ ಎವ್ರಿ ಡೇ ಬರೀ ಕ್ಲೀನ್ ಮಾಡ್ಕೊಳ್ತಾನೇ ಇರಬೇಕು ಈ ಡೂಪ್ಲೆಕ್ಸ್ ಮನೆನ. ಸೊ ಹಾಗಾಗಿ ನನಗನ್ನಿಸುತ್ತೆ ಈಗ ಚಿಕ್ಕದಾಗಿ ಚೊಕ್ಕದಾಗಿದ್ರೇ ಬೆಟರು. ಯಾಕೆಂದರೆ ಮನುಷ್ಯ ಯಾವಾಗಲೂ ಒಂದೇ ಥರ ಎನರ್ಜಿ ಇರಲ್ವಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ವಯಸ್ಸಾಗ್ತಾ ಆಗ್ತಾ ಎನರ್ಜಿ ಕೂಡ ಕಡಿಮೆ ಆಗುತ್ತೆ. ಇನ್ನು ಈ ಥರ ಕ್ಲೀನಿಂಗ್ಸ್ ಎಲ್ಲ ಕೆಲಸಗಳು ಮಾಡ್ತಾ ಮಾಡ್ತಾ ಮೈ ಏನಕ್ಕೂ ಬರಲ್ಲಪ್ಪ ಅಂತ ಯಾವಾಗಲೂ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಸೊ ಇನ್ನು ಫುಲ್ ಮೇಲಿಂದ ನಾ four bedrooms, two living rooms, ಮತ್ತು ಒಂದೆರಡು ಒಂದು ಬಾಲ್ಕನಿ ಬರುತ್ತೆ, ಮತ್ತು ಮನೆ ಮುಂದೆ ಒಂದು ಕಾರಿಡಾರ್ ಬರುತ್ತೆ. ಸೊ ಇಷ್ಟೆಲ್ಲ ಗುಡಿಸ್ಕೊಂಡು ಆಮೇಲೆ ಏನು ಯುಟಿಲಿಟಿ ಎಲ್ಲ ಕಸ ಗುಡಿಸ್ಕೊಂಡು ಇಷ್ಟು ಎಲ್ಲ ಗುಡಿಸಿ ಅದಾದಮೇಲೆ ಹೊಸ್ಲೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಅದಾದಮೇಲೆ ಮತ್ತೆ ಸ್ವಲ್ಪ ಹೊತ್ತು ಸುಮ್ಮನೆ ಹಾಗೆ ಕೂತ್ಕೊಂಡೆ. ಒಂದು ಹನ್ನೆರಡು ಗಂಟೆ ಆಯಿತು ಎಲ್ಲ ಮುಗಿಯೋಷ್ಟೊತ್ತಿಗೆ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಹಾಗೆ ರೆಸ್ಟ್ ಮಾಡಿಬಿಟ್ಟು ಒಂದು ಹನ್ನೆರಡು ಮುಕ್ಕಾಲು ಹಂಗೆ ನಾನು ಅನ್ನ ಮತ್ತು ರಸಮ್ ಮಾಡಿದೆ. ಸೊ ಇನ್ನೇನು ಮಾ ಅಂದರೆ ಏನೋ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ಅನ್ನ ರಸಮ್ ಮಾಡಿದೆ. ಇನ್ನು ಅನ್ನ ರಸಮ್ ಮಾಡಿ ನಾ ಸ್ನಾನ ಮಾಡಿಕೊಂಡು ನಾನು ಊಟ ಮಾಡಲಿಲ್ಲ. ಯಾವಾಗ ಒಂದು ಸ್ವಲ್ಪ ಟೈಮ್ಸ್ ತಪ್ಪಿಸಿ ತಪ್ಪಿಸಿ ತಿಂದಿದ್ದೀನಿ ಸೋಮವಾರ. ಸೊ ಹಾಗೆ ಖಾಲಿ ಬಿಟ್ಟರೆ ಇನ್ನೂ ಅಸಿಡಿಟಿ ಜಾಸ್ತಿ ಆಗುತ್ತಾ ಅಂತ ಸ್ವಲ್ಪ ಸ್ವಲ್ಪನೇ ತಿನ್ಕೊತಾ ಇದ್ದೆ. ಅಂದರೆ ಒಂದು ಮೂರು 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 ಮೂರುವರೆ ಆಗಿತ್ತೇನೋ ನಾನು ಸ್ನಾನ ಮಾಡಿಕೊಂಡು ತಲೆಗೆ ಊಟ ಮಾಡಿ ಅದಾದಮೇಲೆ ಇವಾಗ ಕಾರ್ ಪಾರ್ಕಿಂಗ್ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ನಾಲ್ಕು ಕಾಲಂಗೆ ಬಂದು ಎಲ್ಲ ಮನೆ ಸುತ್ತು ಎಲ್ಲ ಕಸ ಗುಡಿಸ್ಕೊಂಡು ಮತ್ತು ಇಲ್ಲಿ ಮನೆ ಮುಂದೆ ಕಡೆ ಮುಂದೆಗಡೆ ಕೂಡ ಕಸ ಎಲ್ಲ ಗುಡಿಸ್ಕೊಂಡು ಸ್ಟೆಪ್ಸ್ ಎಲ್ಲ ಕಸ ಗುಡಿಸ್ಕೊಂಡು ಇವಾಗ ಸೋಪ್ ಪೌಡರ್ ಹಾಕಿ ಉಜ್ಜಿ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಸಲ ಫಸ್ಟು ಸೋಪ್ ಪೌಡರ್ ಹಾಕಿ ಉಜ್ಜಿ ಅದಾದಮೇಲೆ ಸ್ಟೆಪ್ಸ್ ಎಲ್ಲ ಒರೆಸ್ಕೊಂಬರ್ತೀನಿ, ಅಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಸ್ಟೆಪ್ಸ್ ಎಲ್ಲ ಒರೆಸಿ ಮತ್ತೆ ಇನ್ನೊಂದು ಸಲ ಲಾಸ್ಟ್ ಫೈನಲ್ಲಾಗಿ ಒಂದು ಸಲ ನೀಟಾಗಿ ಉಜ್ಜಿಬಿಟ್ಟು ತೊಳಿತೀನಿ. ಹದಿನೈದು ದಿನದವರೆಗೂ ಆರಾಮಾಗಿರುತ್ತೆ. ಮೊದಲೆಲ್ಲ ವಾರಕ್ಕೊಂದ್ಸಲ ತೊಳಿತಿದ್ದೆ, ಸುಮ್ಮನೆ ಎನರ್ಜಿ ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು ಅಂತೇಳಿ ಈಗೀಗ ಆಲ್ಮೋಸ್ಟ್ ಒನ್ ಇಯರಿಂದ ನಾನು ಹದಿನೈದು ದಿನಕ್ಕೊಂದ್ಸಲ ತೊಳಿತೀನಿ. ಗಾಳಿ ಅಂತೂ ವಿಚಿತ್ರ ಇತ್ತು. ಆಗಲೇ ನಾನು ಉಜ್ಜಿಬಿಟ್ಟು ಸ್ಟೆಪ್ಸ್ ಎಲ್ಲ ಒರೆಸ್ಕೊಂಬರೋಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪ ಒಣಗ್ತಾ ಇತ್ತು. ಸರಿ ಇನ್ನು ಲಾಸ್ಟ್ ಫೈನಲ್ ಅಂತ ಅಂದ್ಬಿಟ್ಟು ಒಂದ್ಸಲ ಎಲ್ಲ ಉಜ್ಜಿ ಇವಾಗ ನೀರು ಬಿಡ್ತಾ ಇದ್ದೀನಿ.
ಆ್ಯಕ್ಚುಲಿ ಇವತ್ತು ಸೋಮವಾರದ ದಿನ ನಾನು ಕಾರ್ ಪಾರ್ಕಿಂಗು ವಾಶ್ ಮಾಡ್ಕೋಬೇಕು ಮತ್ತು ಒಂದೆರಡು ಬಾತ್ರೂಮು ತೊಳ್ಕೊಬೇಕು ಅಂತ ಹೇಳಿ ಪ್ಲ್ಯಾನ್ ಇತ್ತು. ಆದರೆ ಹೆಲ್ತ್ ಅಪ್ಸೆಟ್ ಆಗಿದ್ದರಿಂದ ಒಂದು ಕಡೆ ಲೂಸ್ ಮೋಷನು ಜೊತೆಗೆ ಇದಿತ್ತಲ್ವ, ಹಾಗಾಗಿ ನನಗೆ ಅವತ್ತು ಸೋಮವಾರ ಲೂಸ್ ಮೋಷನ್ ಅಂದೇ ಇದ್ದಿದ್ದು. ಅವತ್ತು ನೈಟು ನನಗೆ ವಾಮಿಟಿಂಗ್ ಆಗಿದ್ದು. ಸೊ ಅಸಿಡಿಟಿ ಆದಾಗ ವಾಮಿಟ್ ಆದ್ರೇ ಒಳ್ಳೇದಂತ ಅನಿಸುತ್ತೆ, ಇಲ್ಲಾಂದರೆ ಅದು ಕ್ಲಿಯರ್ ಆಗೋದೇ ಇಲ್ಲ ಉಳಿತೇಗ ಅನ್ನೋದು. ನನಗೇನು ಅಂತಂದರೆ ವಾಮಿಟ್ ಅಂತ ಅಂದ್ರೇ ಭಯ ಆಗೋಗ್ಬಿಡುತ್ತೆ. ವಾ ಇನ್ಯಾವುದಕ್ಕೂ ಹೆದ್ರಲ್ಲ ನಾನು, ವಾಮಿಟ್ಗೊಂದೇ ಹೆದ್ರೋದಿದು. ಇನ್ನು ಕನ್ಸೀವ್ ಇದ್ದಾಗಂತೂ ಆವಾಗ ಯಪ್ಪ ಎಷ್ಟು ದಿನಕ್ಕೆ ಮುಗೀತಪ್ಪ ಇದು ಅಂತೇಳಿ ಕಾದ್ಕೊಂಡು ಕೂತ್ಕೊತಿದ್ದೆ. ಅಷ್ಟು ನನಗೆ ಅದಂತಂದರೆ ಒಂಥರ ಭಯ, ಒಂಥರ ಏನೋ ಬ ಏನೋ ಒಂಥರ ಏನೋ ಈ ಪ್ರಪಂಚದಲ್ಲಿ ಬದುಕೋದೇ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಅಷ್ಟು ಹಿಂಸೆ ನನಗೆ ಅದು ವಾಮಿಟಿಂಗ್ ಅಂತಂದರೆ. ಸೊ ಇನ್ನು ಇವತ್ತು ಸೋಮವಾರ ದಿನ ಪರವಾಗಿಲ್ಲ, ಒಂದು ಸ್ವಲ್ಪ ಆಗಿತ್ತು. ನೆನ್ನೆ ಅಂತೂ ಫುಲ್ಲು ಮಂಡೇ ನೈಟು ಫುಲ್ಲು ನಿದ್ದೆನೇ ಇರಲಿಲ್ಲ. ಹಾಗಾಗಿ ಫೋನ್ ಮಾಡಿದರು ಬೆಳಗ್ಗೆ ಯಜಮಾನ್ರು ಮಂಗಳವಾರ ದಿನ. ಸೊ ಟಿಫನ್ ತಗೊಂಬರಲಾ ಅಂತೇಳಿ ಎರಡು ಸಲ ಕಾಲ್ ಮಾಡಿದರೆ ನನಗೆ ಗೊತ್ತೇ ಆಗಿಲ್ಲ, ಮಲ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರೆ ಫೋನ್ ಬಂದಿತ್ತು. ಹಾಗೆ ಟೂ ಮಿನಿಟ್ಸ್ ಆಗಿತ್ತು ಅಷ್ಟೇ. ಆಮೇಲೆ ಮತ್ತೆ ಕಾಲ್ ಮಾಡಿದೆ, ಏನು ಅಂತ, ಟಿಫನ್ ತರಲಾ ಅಂತ ಹೇಳಿದ್ರು. ತೊಗೊಂಬನ್ನಿ ಅಂತ ಹೇಳಿದೆ. ಹೋಗಿ ನಾ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ನಾನು ಕಾರ್ ಪಾರ್ಕಿಂಗ್ಗೆ ಹೋಗಿ ಕಸ ಗುಡಿಸಿ ನೀರು ಹಾಕಿ ಬಂದೆ. ಮೈಯಲ್ಲಿ ಶಕ್ತಿನೇ ಇರಲಿಲ್ಲ ನನಗೆ, ಎಲ್ಲ ಫುಲ್ ನೈಟೆಲ್ಲ ವಾಮಿಟಿಂಗು ಮತ್ತು ಲೂಸ್ ಮೋಷನ್ ಆಗಿದ್ದರಿಂದ ತುಂಬ ಸುಸ್ತಾಗ್ಬಿಟ್ಟಿದ್ದೆ. ಗೇಟ್ ಗೇಟ್ಗೆ ನೀರು ಹಾಕಿ ರಂಗೋಲಿ ಹಾಕಿ ಬಂದು ಸೋಫಾ ಮೇಲೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ. ಅಷ್ಟೊತ್ತಿಗೆ ಇವರು ಟಿಫನ್ ತಂದರು. ಆಮೇಲೆ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ. ಬಾಡಿಯಲ್ಲಿ ಫುಡ್ ಇಲ್ಲದೆ ಇರೋದ್ರಿಂದ ಮನೆ ಕಸ ಗುಡಿಸ್ಕೊಳ್ಳೋಣ ಅಂದ್ರೂ ಶಕ್ತಿನೇ ಇರಲಿಲ್ಲ. ಮತ್ತು ಇವರು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನಾನು ಕೆಲಸದ ಮೇಲೆ ಹೋಗ್ತೀನಿ ಅಂತಂದರು. ಹಾಗಾಗಿ ನಿಧಾನಕ್ಕೆ ಇವ್ರನ್ನ ಕಳಿಸ್ಕೊಟ್ಬಿಟ್ಟು, ಅಂದರೆ ಒಂದು ಹನ್ನೆರಡು ಹನ್ನೆರಡುವರೆಗೆ ನಾನು ಕೆಲಸದ ಮೇಲೆ ಹೋಗಬೇಕು ಅಂತಂದರು.
ಉರಿತೈತೇನೋ.
ಹಾಗಾಗಿ ಟಿಫನ್ ತಿಂದ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇವ್ರನ್ನ ಕಳಿಸ್ಕೊಟ್ಬಿಟ್ಟು ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡಿಕೊಂಡು ಮುಸ್ಸಂಜೆ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಂದು ಒಂಬತ್ತು ಗಂಟೆ ಹಂಗೆ ನಾನು ಟಿಫನ್ ತಂದಿದ್ರಲ್ವ, ಪ್ಲೇಟ್ಗೆ ಹಾಕ್ಕೊಂಡು ತಿಂದೆ.
ಹ್ಞೂ, ಹೂವಿನ ರಸ ಕುಡಿತದೆ.
ಏನು ಗೊತ್ತಾ, ನೆನ್ನೆ ಹಲ್ಲೇ ಉಜ್ಜಿಲ್ಲ. ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಅಲ್ಲ, ಒಂದು ಸೆಕೆಂಡ್ ಟೈಮ್ ಅನ್ಸುತ್ತೆ.
ಹೊಡಿ ಯಶೋನು.
ಅಂದರೆ ನನಗೆ ಬುದ್ಧಿ ಬಂದಾಗಿಂದ, ಇವಾಗ ನನಗೆ ಮೂವತ್ತೊಂಬತ್ತು ವರ್ಷ ಅಲ್ವಾ, ನನಗೆ ಬುದ್ಧಿ ಬಂದಾಗಿಂದ ಯಾವತ್ತೂ ನಾನು ಬ್ರಷ್ ಮಾಡ್ದಲೇ ಒಂದು ಲೋಟ ನೀರು ಕೂಡ ಕುಡ್ದಿಲ್ಲ. ನಿನ್ನೆ ನನಗೆ ಒಂಚೂರು ಗೊತ್ತಾಗಿಲ್ಲ ನಾನು ಬ್ರಷ್ ಮಾಡಿದ್ದೀನಾ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಒಂದು ನನಗೆ ಬುದ್ಧಿ ಬಂದಾಗಿಂದ ಒಂದು ಎರಡು ಸಲ ನಾನು ಬ್ರಷ್ ಮಾಡ್ದಲೇ ತಿಂದೀನಿ ಅಂತ ಅಂದ್ಬಿಟ್ಟು ನಿನ್ನೆ ಅಂದ್ಕೊಂಡೆ. ಅಂದರೆ ನಿನ್ನೆ ಮತ್ತು ನನ್ನ ಮಗ ಹುಟ್ಟಿದಾಗ ಅಂತ ಅನಿಸುತ್ತೆ. ನನ್ನ ಮಗ ಬೆಳಗಿನ ಜಾವ ಐದೂವರೆಯಲ್ಲಿ ಹುಟ್ಟಿದ್ದಲ್ವ, ಸೊ ಆವಾಗ ಬ್ರಷ್ ಮಾಡದೆ ನಾನು ತಿಂದಿದ್ದೀನಿ ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ಬೆಳಗಿನ ಜಾವ ಐದೂವರೆಯಲ್ಲಿ ಡೆಲಿವರಿ ಆಯಿತು ಅಂತಂದರೆ ಇನ್ನೇನು ಶಕ್ತಿ ಇರುತ್ತೆ ಬ್ರಷ್ ಮಾಡಿ ಮುಖ ತೊಳ್ಕೊಳಕ್ಕಲ್ವಾ. ಬ ಅಂದರೆ ನಂದು ಇಬ್ಬರು ನಾರ್ಮಲ್ ಡೆಲಿವರಿ ಆಗಿದ್ದರಿಂದ ಸೊ ನಾವು ಮತ್ತೆ ಪುನರ್ಜನ್ಮ ಪಡ್ಕೊಂಡು ಬಂದಿದ್ದೀವೇನೋ ಅಂತ ಅನಿಸ್ಬಿಡುತ್ತೆ. ಸಿ ಸೆಕ್ಷನ್ ಕೂಡ ಹಾಗೇ ಇರುತ್ತೇನೋ, ನನಗೆ ಅದು ಅನುಭವ ಇಲ್ವಲ್ಲ, ಸೊ ಅದು ಎಷ್ಟು ಪೇಯ್ನ್ ಇರುತ್ತಂತ ನನಗೆ ಗೊತ್ತಿಲ್ಲ, ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ಆದರೆ ನಾನು ನಾರ್ಮಲ್ ಡೆಲಿವರಿಗೆ ಯಾವ ಒಂಚೂರು ಏನು ಓಪನ್ ಓಪನ್ ಮಾಡ್ದೇನೆ ನ್ಯಾಚುರಲಾಗೆ ಡೆಲಿವರಿ ಆಗಿದ್ದು ನನಗೆ ಇಬ್ಬರು ಮಕ್ಕಳು. ಸೊ ಆವಾಗ ಒಂಥರ ನಮಗೆ ಏನೋ ನಮ್ಗೆ ಇನ್ನೊಂದು ಪುನರ್ಜನ್ಮ ಅಂತ ಅನಿಸುತ್ತೆ. ಅಷ್ಟೊಂದು ಪೇಯ್ನಲ್ಲಿ ಇರ್ತೀವಿ ಆ ಟೈಮಲ್ಲಿ ಬ್ರಷ್ ಮಾಡಿಲ್ಲ ನನ್ನ ಮಗ ಹುಟ್ಟಿದಾಗ ಅಂತ ಅಂದ್ಕೊತೀನಿ. ಅದು ಬಿಟ್ಟರೆ ನೆನ್ನೆ ನೆನ್ನೆ ಇನ್ನು ಒಂದು ಹನ್ನೊಂದು ವರೆ ಹಂಗೆ ನಾನು ಅಡುಗೆನ ಶುರು ಮಾಡಿದೆ. ಅವರೆಕಾಳು ಸಾಂಬಾರು ಮತ್ತು ರೈಸು. ನಾನೇನೋ ತಿನ್ನೋದು ಬೇಡ, ಬರೀ ಎಳ್ನೀರು ಕುಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ಬಿಟ್ಟು ನಾನು ಮಲ್ಕೊಂಬಿಟ್ಟೆ. ಆಮೇಲೆ ಒಂದು ಮೂರು ಗಂಟೆ ಹಂಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತು ಒಂದು ಹನ್ನೆರಡೂವರೆ ಒಂದು ಗಂಟೆ ಹಂಗೆ ಮಲ್ಕೊಂಬಿಟ್ಟೆ. ಒಂದು ಎರಡೂವರೆ ಹಂಗೆ ಎದ್ದೆ. ಎದ್ದು ಹೋಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಎರಡು ಎರಡು ರೋಡ್ ದಾಟಿದ್ರೆ ಮೇನ್ ರೋಡಲ್ಲಿ ಎಳ್ನೀರಿದೆ. ಸೊ ಹೋಗಿ ಹಂಗೆ ಇದು ಟ್ಯಾಬ್ಲೆಟ್ ತೊಗೊಂಡು ಮತ್ತು ಎಳ್ನೀರು ಕುಡ್ಕೊಂಡು ಬರೋಣ ಅಂತೇಳಿ ಹೋದೆ. ಸೊ ಎಳ್ನೀರು ಕುಡ್ದಿದ್ದೀನಿ, ಟ್ಯಾಬ್ಲೆಟ್ ಮರ್ತು ಬಂದಿದ್ದೀನಿ. ಸೊ ಹಂಗೆ ನ್ಯಾಚುರಲಾಗಿ ಸರಿ ಮಾಡ್ಕೊಳ್ಳೋಣ ಬಿಡು, ಬೆಳಗ್ಗೆ ಒಂದು ತೊಗೊಂಡಿದ್ನಲ್ವ, ಈವ್ನಿಂಗ್ ಒಂದು ತಗೋ ಅಂತೇಳಿದ್ರು ಇವರು. ಖಾಲಿಯಾಗಿತ್ತು ಮನೇಲಿ ಮಾತ್ರೆ, ಹಾಗಾಗಿ ಹೋಗಿ ತಗೋ ಅಂತೇಳಿದರು. ಸರಿ ಎಳ್ನೀರು ಕುಡ್ಕೊಂಡು ಮಾತ್ರೆ ಮರ್ತು ಬಂದು ಫಸ್ಟು ಸ್ನಾನ ಮಾಡ್ಕೊಂಬಿಟ್ಟೆ. ಆಮೇಲೆ ಸಂಜೆ ಒಂದು ಸಲ ಎಲ್ಲ ಮನೆ ಕಸ ಗುಡಿಸ್ಕೊಂಡೆ. ಗುಡಿಸ್ಕೊಂಡು ಗುಡಿಸ್ಕೊಳ್ಳುವಾಗ ಒಂಥರ ಬಾಯೆಲ್ಲ ಒಂಥರ ಅಲ್ಲೆಲ್ಲ ಒಂಥರ ದಪ್ಪ ದಪ್ಪ ಅಂತ ಅನ್ನಿಸ್ತಾಯಿತ್ತು. ಯಾಕೆ ಅಂತ ಯೋಚನೆ ಮಾಡಿದೆ. ಓ ಇವತ್ತು ಬ್ರಷ್ಷೇ ಮಾಡಿಲ್ವಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಹೋಗಿ ಮನೆ ಕಸ ಎಲ್ಲ ಗುಡಿಸಿ ಮತ್ತೆ ಬ್ರಷ್ ಮಾಡಿಕೊಂಡು ಆಮೇಲೆ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು. ಸೊ ಇದನ್ನು ನಮ್ಮ ದೊಡ್ಡಪ್ಪನ ಮಗಳಿಗೆ, ಅಂದರೆ ನಾವು ಚೈಲ್ಡ್ಹುಡ್ಡಿಂದ ಜೊತೆಗೆ ಬೆಳೆದಿದ್ದಲ್ವ, ಏನೇ ಒಂದಾಗಲಿ ನಾನು ಅವಳ ಹತ್ರ ಹೇಳ್ಕೊತಾ ಇರ್ತೀನಿ. ಅದಕ್ಕೆ ಕಾಲ್ ಮಾಡಿದೆ, ಇಲ್ಲೋಡು ಇವತ್ತು ನಾನು ಬ್ರಷ್ಷೇ ಮಾಡ್ದಲೇ ತಿಂದ್ಬಿಟ್ಟಿದ್ದೀನಿ ಟಿಫನ್ ಅಂತ ಹೇಳಕ್ಕಂತೇಳಿ ಕಾಲ್ ಮಾಡಿದೆ. ಅವಳು ಎತ್ತಲಿಲ್ಲ. ಆಮೇಲೆ ಒಂದು ಆರು ಕಾಲು ಹಂಗೆ ಮಾಡಿದ್ಲು. ಸೊ ಮಾತು ಹಿಂಗೆ ಎಲ್ಲ ಮಾತಾಡ್ಕೊತ, ನೋಡು ಬ್ರಷ್ಷೇ ಮಾಡಿಲ್ಲ, ನಂಗೆ ಮರ್ತೋಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಅವಳ ಹತ್ರ ಹೇಳ್ಕೊತ ಇದ್ದೆ. ಸರಿ ಅಮ್ಮ ಫೋನ್ ಇಡು, ನಾನು ಪೂಜೆ ಮಾಡಬೇಕು, ಆರೂವರೆ ಆಯಿತು ಅಂತ ಹೇಳಿದೆ. ಸರಿ ಮಾಡ್ಕೊ ಅಂತೇಳಿ ಅವಳು ಫೋನ್ ಇಟ್ಲು. ನಾನಿವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ ಮಂಗಳವಾರ ದಿನ. ಆರೂವರೆಗೆ ಅದೆಷ್ಟು ಕತ್ತಲೆ ಹೋಗ್ಬಿಡುತ್ತಲ್ಲ ಇವಾಗಂತೂ.
ಆರೂವರೆ ಕರೆಕ್ಟಾಗಿ ನಾನು ತುಳಸಿ ಅಮ್ಮನಿಗೆ ಪೂಜೆ ಮಾಡ್ತಾಯಿದ್ದೆ. ಸೊ ಈ ಹೊಸ್ಲು ಮತ್ತು ತುಳಸಿ ಬೃಂದಾವನದ ಹತ್ರನೂ ಎಲ್ಲ ದೀಪ ಹಚ್ಬಿಟ್ಟು, ಸೊ ನಮ್ಮ ಮನಸ್ಸಿನ ಕೋರಿಕೆನ ಆದಷ್ಟು ತುಳಸಿ ಅಮ್ಮನ ಹತ್ರ ಹೇಳ್ಕೊಂಡ್ರೆ ಅವರು ನೆರವೇರಿಸ್ತಾರೆ ಅಂಥೇಳಿ ಸುಮಾರಷ್ಟು ಕಡೆ ನಾನು ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇವತ್ತೇ ಅಲ್ಲ, ಮದುವೆ ಆದಾಗಿಂದನೂ ಅಷ್ಟೇ, ನಾನು ಫಸ್ಟು ಮದುವೆ ಆದಾಗ ನಾನು ತುಳಸಿ ಅಮ್ಮನ ತುಂಬ ಇಷ್ಟಪಟ್ಟು ಪೂಜೆ ಮಾಡ್ತಾಯಿದ್ದೆ ಶುಕ್ರವಾರ ದಿನ. ಅಂದರೆ ಆವಾಗ ಊರಲ್ಲಿದ್ದಾಗ ನಾನು ಸಗಣಿ ಎಲ್ಲ ಸಾರಿಸ್ತಾ ಇದ್ದರು ಅಜ್ಜಿ ತುಳಸಿ ಕಟ್ಟೆಗೆ. ಸೊ ಅದನ್ನೆಲ್ಲ ಒಂದು ತೆಂಗಿನ ಮರ ಕೂಡ ಇತ್ತು ಅಲ್ಲಿ ತುಳಸಿ ಕಟ್ಟೆ ಹತ್ರ, ನಮ್ಮ ಮನೆ ಹತ್ರ. ಮೊದಲು ಇವಾಗಿದೆಯಲ್ಲ ಅಲ್ಲಿರಲಿಲ್ಲ ತುಳಸಿ ಕಟ್ಟೆ, ಈ ಕಡೆ ಇನ್ನೊಂದು ತೆಂಗಿನ ಮರ ಇತ್ತು. ಇವಾಗ ತೆಂಗಿನ ಮರನ ತೆಗೆಸ್ಬಿಟ್ರು. ಆ ತೆಂಗಿನ ಮರಕ್ಕೆ ಆ ಬುಡಕ್ಕೆಲ್ಲ ನಮ್ಮ ತಾತ ಒಂಥರ ಮಾಡಿದ್ರು ಅದನ್ನು, ತೆಂಗಿನ ಮರನ. ಸೊ ಆ ತೆಂಗಿನ ಮರ ಬುಡಕ್ಕೆಲ್ಲ ಸಗಣಿ ಸಾರಿಸ್ಬೇಕು, ಮತ್ತು ತುಳಸಿ ಬೃಂದಾವನಕ್ಕೂ ಸಗಣಿ ಸಾರಿಸ್ಬೇಕು ಶುಕ್ರವಾರ ದಿನ. ಸೊ ಇದು ತೆಂಗಿನ ಮರಕ್ಕೂ ಮತ್ತು ತುಳಸಿ ಬೃಂದಾವನಕ್ಕೂ ಎಲ್ಲ ಸಗಣಿ ಸಾರಿಸ್ಬಿಟ್ಟು ರಂಗೋಲಿ ಹಾಕಿ ತಲೆ ಸ್ನಾನ ಮಾಡಿಬಿಟ್ಟು ಸಂಜೆ ಟೈಮು ಪೂಜೆ ಮಾಡ್ತಾಯಿದ್ದೆ ಮದುವೆ ಆಗಿ ಹೊಸ್ತ್ರಲ್ಲಿ. ಸೊ ನಾನು ಏನು ಕೇಳ್ಕೊಂಡಿದ್ನೋ ಅದೇ ರೀತಿಯಾಗಿ ಆ ತುಳಸಿ ಅಮ್ಮ, ಅಂದರೆ ಮಕ್ಕಳನ್ನ ನನಗೆ ಫಸ್ಟು ಹೆಣ್ಮಗು ಬೇಕು ಗಂಡು ಮಗು ಬೇಕು ಅಂತೇಳಿ ಕೇಳ್ಕೊಂಡಿದ್ದೆ. ಅದೇ ರೀತಿಯಾಗಿಯೇ ನನಗೆ ಆಗಿದೆ. ತುಳಸಿ ಅಮ್ಮನಿಗೆ ಪೂಜೆ ಮಾಡ್ದಂಗೆ ಕೇಳ್ಕೊಂಡಂಗೆ ನನಗೆ ಆಗಿದೆ. ಹಾಗಾಗಿ ನಾನು ಇವತ್ತಿನವರೆಗೂ ಅಷ್ಟೇ ತುಳಸಿ, ಈಗಂತೂ ದೇವರುಗಳು ಜಾಸ್ತಿ ಆಗಿದ್ದಾರೆ ಬಿಡಿ. ಇವಾಗ ನನಗೆ ಇಷ್ಟ ದೇವರುಗಳು ಸೂರ್ಯ ಭಗವಾನ್ ಮತ್ತು ತುಳಸಿ ದೇವಿ ಮತ್ತು ರಾಯರು ಮತ್ತು ನಮ್ಮನೆ ದೇವರು ಮತ್ತು ಲಕ್ಷ್ಮೀ ಮತ್ತು ತುಳಸಿ ಅಮ್ಮನಿಗೆ ಜಾಸ್ತಿ ಪೂಜೆ ಮಾಡ್ತಾಯಿದ್ದೆ ಆವಾಗ. ಇವಾಗ ಒಂದಷ್ಟು ದೇವರುಗಳು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಇವಾಗ ನಮ್ಮ ಮನೆ ದೇವರು ಮತ್ತು ರಾಯರು ಮತ್ತು ಈಗ ಹೊಸ್ದಾಗಿ ಮತ್ತು ಕೃಷ್ಣ ಮತ್ತು ರಾಯರು, ತುಳಸಿ ಅಮ್ಮ, ಸೂರ್ಯ ಭಗವಾನು, ಆಂಜನೇಯ, ಇಷ್ಟೊಂದು ದೇವ್ರನ್ನ ಪೂಜೆ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ರಂಗೋಲಿ ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ನನ್ನ ಮನಸ್ಸಿಗೆ ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಮೈಂಡೆಲ್ಲ ಒಂಥರ ಅಪ್ಸೆಟ್ ಆಗುತ್ತಲ್ವಾ. ಸೊ ಹಾಗಾಗಿ ನನಗೆ ಈ ಥರ ಮೈಂಡ್ ಅಪ್ಸೆಟ್ ಆದಾಗ ಒಂದು ಒಳ್ಳೆ ರಂಗೋಲಿ ಹಾಕ್ಕೊಳ್ತೀನಿ. ಆವಾಗ ನನಗೆ ಮನಸ್ಸಿಗೆ ಖುಷಿ ಕೊಡುತ್ತೆ. ಮತ್ತು ಪೂಜೆನೂ ಅಷ್ಟೇ, ಸ್ವಲ್ಪ ಎಲ್ಲ ಕಲರ್ಫುಲ್ ಹೂಗಳೆಲ್ಲ ಇಟ್ಟು ಎಲ್ಲ ಕಡೆ ದೀಪಗಳು ಹಚ್ಚಿ ಒಳ್ಳೆ ರಂಗೋಲಿ ಹಾಕಿ ಪೂಜೆ ಮಾಡಿದ್ರೆ ಒಂಥರ ಮೈಂಡ್ ಏನು ಅಪ್ಸೆಟ್ ಆಗಿರುತ್ತೋ ಅದೆಲ್ಲ ಸರಿ ಹೋಗುತ್ತೆ. ಸೊ ಎಲ್ಲ ಕಡೆ ದೀಪಗಳೆಲ್ಲ ಹಚ್ಚಿ ಒಳ್ಳೆ ಕಲರ್ಫುಲ್ಲು ಹೂಗಳೆಲ್ಲ ಇಟ್ಟು, ಸೊ ನನಗೆ ಅಷ್ಟೊಂದು ಹೆಲ್ತ್ ಅಪ್ಸೆಟ್ ಆಗಿದ್ರೂ ನೆನ್ನೆ ಸೊ ಈ ರೀತಿಯಾಗಿ ನಾನು ಪೂಜೆನ ಮಾಡಿದ್ದೆ. ನನ್ ನಮಗೆ ಯಾವ್ದು ಖುಷಿ ಕೊಡುತ್ತೋ ಅದನ್ನು ಮಾಡಿದ್ರೆ ಒಳ್ಳೆಯದು. ಇನ್ನು ಲಾಸ್ಟ್ ಟೈಮು ನಮ್ಮ ಯಜಮಾನ್ರು ಮಹಾರಾಷ್ಟ್ರ, ಸೊಲ್ಲಾಪುರ ಆ ಕಡೆ ಎಲ್ಲ ಹೋಗಿದ್ರಲ್ವ, ಸೊ ಆವಾಗ ಪಂಢರಪುರಕ್ಕೂ ಕೂಡ ತುಂಬ ನಿಯರ್ ಇದ್ರಂತೆ. ಹಾಗಾಗಿ ಪಂಢರಪುರಕ್ಕೆ ಹೋಗ್ಬೇಕಂತ ತುಂಬ ವರ್ಷದಿಂದ ಅಂದ್ಕೊತಾ ಇದ್ರಂತೆ. ಸೊ ಕೊನೆಗೂ ಇಷ್ಟು ಹತ್ರ ಬಂದಿದ್ದೀನಿ, ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಹೋಗಿದ್ರು. ಸೊ ನಮಗೆ ಆರೋಗ್ಯಕರವಾದ ಹೃದಯ ಬೇಕು ಅಂತಂದರೆ ಇವರನ್ನ ನೆನೆದ್ರೆ ನಮ್ಮ ಹೃದಯ ಆರೋಗ್ಯವಾಗಿರುತ್ತೆ. ಅಂದರೆ ನಮಗೇನಾದರೂ ಇವಾಗ ಹೃದಯ ನೇ ನೋವು ಅಂದರೆ ಎದೆ ನೋವು ಅಂತ ಅಂತ ಏನಾದರೂ ಅನಿಸಿದ್ರೆ ವಿಠಲ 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 ಅಂತ ಅಂದರೆ ನಮ್ಮ ಹೃದಯ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಮತ್ತು ನಂಜನಗೂಡಲ್ಲೂ ಅಷ್ಟೇ, ನಾವು ಏನಾದ್ರು ನಾಳೆ ದಿನ ಹಾರ್ಟ್ ಆಪ್ರೇಷನ್ ಮಾಡಿಸ್ಬೇಕು ಅಂತ ಏನಾದರೂ ಇತ್ತು ಅಂತಂದರೆ ಅಲ್ಲೋಗಿ ನಾವು ದರ್ಶನ ಮಾಡ್ಕೊಂಡು ಬಂದರೆ ಏನೋ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಆಪ್ರೇಷನ್ನೇ ಬೇಡ ಅಂತ ಹೇಳ್ತಾರಂತೆ. ಸೊ ಹಾಗಾಗಿ ನಮ್ಗೆ ಯಾವಾಗ ಹೃದಯ ನೋವು ಅಂತ, ಅದೇ ಎದೆ ನೋವು ನೋವು ಅಂತ ಅನಿಸುತ್ತೋ ಅಂಥ ಟೈಮಲ್ಲಿ ವಿಠಲನನ್ನು ನೆನೆದ್ರೆ, ವಿಠಲ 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 ಅಂತ ನೆನೆದ್ರೆ ಹೃದಯ ಆರೋಗ್ಯವಾಗಿರುತ್ತೆ ಅಂತೇಳಿ. ವಿಠಲನ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಹೇಳೋದಿದೆ, ಮುಂದಿನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇನ್ನು ಪೂಜೆ ಎಲ್ಲ ಮಾಡಿ ನನಗೆ ಮಧ್ಯಾಹ್ನ ಊಟ ಮಾಡಿರಲಿಲ್ಲಲ್ಲ, ಹಾಗಾಗಿ ಲೂಸ್ ಮೋಷನ್ ಇದ್ದಾಗ ಒಂದು ಸ್ವಲ್ಪ ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿದ್ರೆ ಒಳ್ಳೇದಲ್ವ, ಹಾಗಾಗಿ ಜ್ಯೂಸ್ ಮಾಡ್ಕೊಂಡು ಕುಡಿದು ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching. Bye bye.